ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ತುಂಬ ದಿನ ಆಯಿತು ಆ್ಯಕ್ಚುಲಿ ಈ ರೀತಿ ಕ್ಯಾಮ್ರಾ ಮುಂದೆ ಬಂದು ಮಾತಾಡಿ. ಆಲ್ಮೋಸ್ಟ್ ಈ ನಡುವೆ ಕುಚ್ಚು ವಿಡಿಯೋಸ್ನ ಹಾಗೆಯೇ ಡೈರೆಕ್ಟಾಗಿ ಮಾಡಿ ಆಗ್ತಾಯಿದ್ದೆ. ಹಾಗೆಯೇ ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಮತ್ತು ಇನ್ನೊಂದೇನೆಂದರೆ, ಈ ಮಂತಲ್ಲೇ ಅಂದರೆ ಈ ತಿಂಗಳಲ್ಲೇ ನನ್ನ ಒಂದು ಚಾನಲಲ್ಲಿ ಟೆನ್ ಕೆ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಯಿತು. ಸೊ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹಾಗೆಯೇ ಸ್ನೇಹಿತರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹಾಗೆ ನಾನು ಹಾಕುವಂಥ ವೀಡಿಯೋಸ್ನ ಎಲ್ಲರೂ ನೋಡ್ತಾ ಇರ್ತೀರಾ, ಅವರಿಗೆಲ್ಲನೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಂದರೆ ನೀವಿಲ್ಲ ಅಂತಂದರೆ ನಮ್ಮ ಕೈಲಿ ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಹೀಗೇ ನನಗೆ ಮುಂದೆನೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ನಾನು ಆಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನಾನು ನವರಾತ್ರಿಯಿಂದ ನಾನೊಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಸೊ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಂಡಿದ್ದೆ. ಅದೇ ಥರ ನಾನು ತಂದಿದ್ದೀನಿ ಕೂಡ ಐಟಮ್ಸ್ನ. ದಯವಿಟ್ಟು ಈ ನನ್ನ ಒಂದು ಚಿಕ್ಕ ಬಿಸ್ನೆಸ್ಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ತೋರಿಸ್ತೀನಿ ಸ್ನೇಹಿತರೆ ಈಗ ಏನು ಅಂತ ಹೇಳಿ. ನಾನು ಆಲ್ಮೋಸ್ಟ್ ನನ್ನ ಚಾನಲಲ್ಲಿ ನಾನು ಕುಚ್ಚು ವೀಡಿಯೋಸ್ನೇ ಹಾಕ್ತಾ ಇರೋದ್ರಿಂದ ನಮ್ಮ ಕು ಅಂದರೆ ಕುಚ್ಚಿಗೆ ಸಂಬಂಧಪಟ್ಟಂಥ ಮೆಟೀರಿಯಲ್ಸ್ನ ನಾನು ಮನೆಯಿಂದನೇ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೀಡ್ಸ್ ಇರ್ಬೋದು, ಕ್ರೋಶ, ನೀಡಲ್ಸು, ಒಟ್ಟಲ್ಲಿ ನಮಗೆ ಕುಚ್ಚಿಗೆ ಬೇಕಾಗಿರೋವಂಥ ಪ್ರತಿಯೊಂದು ಐಟಮ್ಸ್ನನ್ನು ನಾನು ಮನೆಯಿಂದನೇ ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಅಂತ ಕೆಲವೊಂದು ಬೀಡ್ಸ್ಗಳನ್ನ ಕೂಡ ತೊಗೊಂಬಂದಿದ್ದೀನಿ. ಈಗ ಸದ್ಯಕ್ಕೆ ನಾನು ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಒಂದು ಹದಿನೈದು ಥರ ಬೀಡ್ಸ್ನ ತೊಗೊಂಬಂದಿದ್ದೀನಿ. ತೋರಿಸ್ತೀನಿ ಸ್ನೇಹಿತರೆ ಯಾವ್ಯಾವ ಥರ ಇದೆ ಅಂತ. ಒಂದೊಂದಾಗಿಯೇ ನಾನು ಯಾವ್ಯಾವ ಥರ ಬೀಡ್ಸ್ನ ತಂದಿದ್ದೀನಿ ಅಂತ ನಾನು ತೋರಿಸ್ತೀನಿ. ಇದು ಇದು ಬಂದು ಲೀಫ್ ಬೀಡ್ ಆಗಿರುತ್ತೆ. ಹಾಗೆಯೇ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರೋವಂಥ ಬೀಡ್ಸ್ಗಳನ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಬೇಗ ಕಲರೆಲ್ಲ ಹೋಗೋದು ಅದೆಲ್ಲ ಏನೂ ಆಗೋದಿಲ್ಲ ನೋಡಿ. ಸರಿ, ವೀಟ್ ಬೀಡ್ ಥರನೇ ಸ್ವಲ್ಪ ಡಿಸೈನ್ ಇದೆ. ಬೀಡ್ಸ್ ಅಂತೂ ತುಂಬಾ ಚೆನ್ನಾಗಿದೆ, ಇದು ಬೀಡ್ಸ್ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ನಾರ್ಮಲ್ ವೀಟ್ ಬೀಡ್ಗಿಂತ ಈ ವೀಟ್ ಬೀಡ್ ಚೆನ್ನಾಗಿರುತ್ತೆ ಅಂತ ಹೇಳಿ ತಂದಿದ್ದೀನಿ. ಮುಂದಿನ ಒಂದು ದಿನಗಳಲ್ಲಿ ಇದು ಯಾವ ರೀತಿ ಸೋಲ್ಡ್ ಔಟ್ ಆಗುತ್ತೆ ನೋಡಿಕೊಂಡು ನಾನು ಇನ್ನೂ ಒಂದಷ್ಟು ಡಿಸೈನ್ಸ್ಗಳನ್ನ ತೊಗೊಂಬರ್ತೀನಿ ಇದರಲ್ಲೇ. ಈಗ ನೋಡಿ ರಿಂಗ್ ಬೀಡು, ಆಮೇಲೆ ಇದು ಬಂದು ಬಾಕ್ಸ್ ಟೈಪ್ದು ಬೀಡು. ಇವಾಗ ತುಂಬಾ ಟ್ರೆಂಡಿಂಗಲ್ಲಿರೋ ಅಂಥ ಬೀಡ್ ಅಂತಲೇ ಹೇಳ್ಬೋದು. ಕ್ರೋಶ ವರ್ಕ್ಗಿರ್ಬೋದು, ಹಾಗೆ ಬೇಬಿ ಕುಚ್ಚಿಗಿರ್ಬೋದು, ತುಂಬ ಜಾಸ್ತಿ ಯೂಸ್ ಆಗ್ತಾ ಇರೋದು ಅಂತಂದರೆ ಈ ಒಂದು ಬಾಕ್ಸ್ ಟೈಪ್ ಬೀಡು, ಹಾಗೆಯೇ ಈ ಥರ ಇರುವಂಥ ಗೋಲ್ಡ್ ರಿಂಗ್ ಬೀಡು, ಇವೆರಡು ಟೈಪ್ ಬೀಡು ತುಂಬಾ ಜಾಸ್ತಿ ಟ್ರೆಂಡಿಂಗಲ್ಲಿರುವಂಥ ಬೀಡ್ಸ್ಗಳು ಅಂತಲೇ ಹೇಳ್ಬೋದು.
ಹಾಗೆಯೇ ಸ್ನೇಹಿತರೆ, ರಿಂಗ್ ಬೀಡಲ್ಲೇ ಮೂರು ಟೈಪ್ ತರಿಸಿದ್ದೀನಿ ತರಿಸಿದ್ದೀನಿ. ಇದು ಬಂದ ಸ್ಮಾಲ್ ಹೋಲ್ ಇರೋಂಥ ಬೀಡ್ ಬರುತ್ತೆ ಅಲ್ವಾ ಬೇಬಿ ಕುಚ್ಚಿಗೆ, ತುಂಬಾ ಚೆನ್ನಾಗಿ, ಅಂದರೆ ಬಿಗಿನರ್ಸ್ ಕೂಡ ಆರಾಮಾಗಿ ಇವುಗಳನ್ನ ಉಪಯೋಗಿಸ್ಕೊಂಡು ಕುಚ್ಚನ್ನು ಕಟ್ಕೋಬೋದು, ಆ ರೀತಿ ಇರೋವಂಥ ಬೀಡು. ಇದು ಕೂಡ ಅಷ್ಟೇ, ಇದು ಒಂಥರ ರಿಂಗ್ ಬೀಡು. ಒಟ್ಟಲ್ಲಿ ತ್ರೀ ಟೈಪ್ಸ್ ರಿಂಗ್ ಬೀಡನ್ನ ತೊಗೊಂಡ್ಬಂದಿದ್ದೀನಿ. ಕ್ವಾಲಿಟಿ ಮಾತ್ರ ಬೀಡ್ಸ್ಗಳದ್ದು ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಫ್ಲವರ್ ಡಿಸೈನ್ ಇದು. ಫ್ಲವರ್ ಬೀಡಲ್ಲಿ ಟೂ ಟೈಪ್ಸ್ ತೊಗೊಂಡಿದ್ದೀನಿ ನೋಡಿ. ಇದೊಂಥರ ಫ್ಲವರ್ ಬೀಡು, ಇದೊಂಥರ ಫ್ಲವರ್ ಬೀಡು, ಎರಡು ಥರ ತೊಗೊಂಡ್ಬಂದಿದ್ದೀನಿ. ಬೇಬಿ ಕುಚ್ಚು ಮಾಡೋರಿಗೆ ಅಂತ ಕ್ಯಾಪ್ ಬೀಡನ್ನ ತೊಗೊಂಬಂದಿದ್ದೀನಿ. ಈ ಕ್ಯಾಪ್ ಬೀಡು ಹಾಗೆಯೇ ರೌಂಡ್ ಬೀಡನ್ನ ಉಪಯೋಗಿಸ್ಕೊಂಡು ಬೇಬಿ ಕುಚ್ಚನ್ನು ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ನಾನು ಈ ರೀತಿ ಕ್ಯಾಪ್ ಬೀಡ್ಗಳನ್ನ ತೊಗೊಂಬಂದಿದ್ದೀನಿ. ರೌಂಡ್ ಬೀಡಲ್ಲಿ ರೋಸ್ ಬೀಡ್ ತೊಗೊಂಡಿದ್ದೀನಿ. ಮತ್ತು ಇದು ಕೂಡ ಅಷ್ಟೇ ನೋಡಿ, ನಾರ್ಮಲ್ ಅಂದರೆ ಸಾದಾ ಇರುವಂಥ ರೌಂಡ್ ಬೀಡು, ಅದರಲ್ಲಿ ಸೈಜ್ನ ನೋಡಿಕೊಂಡು ತೊಗೊಂಬಂದಿದ್ದೀನಿ. ಒಂದು ರೌಂಡ್ ಬೀಡು ಸ್ವಲ್ಪ ದಪ್ಪ ಇರುತ್ತೆ. ಸೊ ಇದೆಲ್ಲ ಕ್ರೋಶ ವರ್ಕಿಗೆ ಆಮೇಲೆ ಬೇಬಿ ಕುಚ್ಚಿಗೆ ತುಂಬಾ ಯೂಸ್ ಆಗುತ್ತೆ. ಇದು ಅದಕ್ಕಿಂತ ಸ್ವಲ್ಪ ದಪ್ಪ ತ್ರೀ ಎಮ್ ಎಮ್ ಬೀಡ್ ಅಂತ ಏನು ಹೇಳ್ತಾರಲ್ವ ಆ ಥರ. ನೆಕ್ಸ್ಟ್ ಇನ್ನೊಂದು ಬೀಡಿದೆ, ಇದು ಅದಕ್ಕಿಂತ ಸ್ಮಾಲ್ ಸೈಜ್ದು. ನಾವು ಕ್ರೋಶ ವರ್ಕಿಗೆಲ್ಲ ಚಿಕ್ಕ ಸೈಜ್ ಬೀಡ್ ಹಾಕ್ತೀವಲ್ಲ ಕಂಬಗಳಿಗೆಲ್ಲ, ಆ ರೀತಿ ಅಂತ ಒಂದು ಬೀಡ್ಸ್ಗಳಿದು. ಮತ್ತು ಸಿಲ್ವರ್ ಬೀಡು ಕೂಡ ತೊಗೊಂಬಂದಿದ್ದೀನಿ ಸ್ಮಾಲ್ ಸೈಜ್ದು. ಇನ್ನೂ ಇದರಲ್ಲಿ ರೌಂಡ್ ಬೀಡೆಲ್ಲ ದೊಡ್ಡದು ತರಬೇಕಾಯಿತು ಸ್ನೇಹಿತರೆ. ಸೊ ನಾನು ಆಗಲೇ ಹೇಳಿದ್ನಲ್ಲ, ನೋಡಿಕೊಂಡು ತೊಗೊಂಡು ಬರೋಣ, ತುಂಬ ಸುಮ್ಮನೆ ಒಂದೇ ಸರಿ ಜಾಸ್ತಿ ಇನ್ವೆಸ್ಟ್ ಮಾಡೋದು ಬೇಡ, ನೋಡಿಕೊಂಡು ಯಾವ ರೀತಿ ಹೋಗುತ್ತೋ ಅದಾದಮೇಲೆ ಇನ್ನೊಂದಷ್ಟು ಡಿಸೈನ್ಸ್ಗಳನ್ನ ಮಾಡೋಣ ಅಂತ ಹೇಳಿ ಸದ್ಯಕ್ಕೆ ನಾನಿವಾಗ ಒಂದು ಹದಿನೈದು ಥರ ಬೀಡ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ ನೋಡಿ. ಈ ರೀತಿ ಉದ್ದ ಬೀಡಿದೆ, ಇದೊಂಥರ ರೀಫಿಲ್ ಅಂತಾರಲ್ಲ, ರೀಫಿಲ್ ಟೈಪ್ ಬೀಡ್ ಅಂತಾರೆ. ಸೊ ಇದು ಕೂಡ ಅಷ್ಟೇ ಬೇಬಿ ಕುಚ್ಕಿರ್ಬೋದು ಅಥವಾ ಕ್ರೋಶ ವರ್ಕ್ಗೂ ಎಲ್ಲ ತುಂಬಾ ಯೂಸ್ ಆಗುವಂಥ ಬೀಡಿದು. ಸಿಲ್ವರ್ ಕಲರ್ದು ಜರಿ ಥ್ರೆಡ್ಗಳನ್ನ ತೊಗೊಂಡು ಬಂದಿದ್ದೀನಿ. ಮತ್ತು ಗೋಲ್ಡ್ ಕಲರ್ದು ಜರಿ ಥ್ರೆಡ್ ತೊಗೊಂಡಿದ್ದೀನಿ. ಈ ಜರಿ ಥ್ರೆಡ್ ಅಂತೂ ನಿಜವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ಇಲ್ಲಿವರೆಗೂ ನನಗೆ ಸಿಕ್ಕಿರಲಿಲ್ಲ ಈ ಥರ ಒಂದು ಜರಿ ಥ್ರೆಡ್ಡು. ಯಾಕಂದರೆ ಒಳಗಡೆ ವಯರ್ ಇರೋ ಅಂತ ತೊಗೊಂಬಂದಿದ್ದೀನಿ. ನೀವು ಎಷ್ಟೇ ಎಳೀರಿ ವಯರ್ ಕಟ್ಟಾಗೋದಿಲ್ಲ, ಥ್ರೆಡ್ ಕಟ್ಟಾಗೋದಿಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ಮಾತ್ರ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಆಲ್ರೆಡಿ ನಾನು ಯೂಸ್ ಮಾಡ್ಕೊಂಡಿದ್ದೀನಿ ಸಿಲ್ವರ್ ಕಲರ್ದು. ನೋಡಿ, ಎಷ್ಟು ಎಳೆದ್ರೂ ಅದು ಕಟ್ಟಾಗೋದೇ ಇಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ. ಬಟ್ ದಾರ ಇರೋ ಅಂಥದ್ದಾದರೆ ನೋಡಿ, ಮೇಲ್ಗಡೆ ಇರೋ ಇದು ಬರುತ್ತೆ ಆಗಲಿ, ಈ ಈ ವಯರ್ ಮಾತ್ರ ಕಟ್ಟಾಗೋದಿಲ್ಲ. ಸೊ ಆ ರೀತಿ ಇರುತ್ತೆ. ನಾವು ಕುಚ್ಚಿಗೆ ನಾಟೆಲ್ಲ ಹಾಕಿದಾಗ ತುಂಬಾ ಟೈಟಾಗಿ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಇದು. ನೋಡಿ, ಈ ರೀತಿಯಾದ ಫ್ಯಾಬ್ರಿಕ್ ಗಮ್ ಏನು ಬರುತ್ತಲ್ವ, ಸೊ ಅದನ್ನು ಕೂಡ ತೊಗೊಂಡು ಬಂದಿದ್ದೀನಿ.
ನಮಗೆ ಕ್ರೋಶ ವರ್ಕೆಲ್ಲ ಮಾಡೋದಕ್ಕೆ ಜಾಸ್ತಿ ಬೇಕಾಗೋದು ಕ್ರೋಶ ನೀಡಲ್ಸ್ ಅಲ್ವಾ, ಮತ್ತು ಟೆನ್ ನಂಬರ್ ನೀಡಲ್ಸು ತುಂಬ ಜಾಸ್ತಿ ಬೇಕಾಗುತ್ತೆ ನಮಗೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಟೆನ್ ನಂಬರ್ಸ್ದು ನೀಡಲ್ಸ್ನ ತೊಗೊಂಡ್ಬಂದಿದ್ದೀನಿ, ಕ್ರಿಸ್ಟಲ್ ಬೀಡ್ಗಳನ್ನ ತೊಗೊಂಡು ಬಂದಿದ್ದೀನಿ, ಬೇಬಿ ಕುಚ್ ನೀಡಲ್ಸು ಪ್ರತಿಯೊಂದು ಇದೆ ಸ್ನೇಹಿತರೆ. ಇನ್ ಕೇಸ್ ಯಾರಿಗಾದರೂ ಬೇಕಾದರೆ ನೀವು ಆರ್ಡರ್ನ ಮಾಡ್ಕೋಬೋದು. ಸ್ನೇಹಿತರೆ, ಇಷ್ಟೊತ್ತು ಬೀಡ್ಸ್ಗಳನ್ನೆಲ್ಲ ತೋರಿಸ್ದೆ ಅಲ್ವಾ, ಸೊ ನೋಡಿದ್ದೀರಾ. ಇದು ಹೆಂಗೆ ಅಂತಂದರೆ ಎರಡು ಥರ ನಾನು ಸೇಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಬರೀ ಬೀಡ್ಸ್ಗಳೇ ಇರುತ್ತೆ, ಇನ್ನೊಂದೇನೆಂದರೆ ಬಿಗಿನರ್ಸ್ ಕಿಟ್ಟು. ಬಿಗಿನರ್ಸ್ ಕಿಟ್ಟಲ್ಲಿ ನಿಮಗೆ ಎಷ್ಟು ಥರದ ಬೀಡ್ಸ್ಗಳನ್ನ ತೋರಿಸ್ತೆ ಅಷ್ಟು ಥರದ ಬೀಡ್ಸ್ ಇರುತ್ತೆ. ಮತ್ತು ಬೇಬಿ ಕುಚ್ಚು ನೀಡಲ್ಸ್ ಸಿಗುತ್ತೆ, ಮತ್ತು ಒಂದು ಕ್ರೋಶ, ಟ್ರಿಮ್ಮರು, ಗಮ್ಮು, ಎರಡು ಥರ ಗೋಲ್ಡ್ ಕಲರ್ದು ಮತ್ತು ಸಿಲ್ವರ್ ಕಲರ್ ಜರಿ ಥ್ರೆಡ್ ಇರುತ್ತೆ. ಇದಿಷ್ಟನ್ನು ನಾನು ಬಿಗಿನರ್ಸ್ ಕಿಟ್ಟಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಇನ್ ಆಲ್ರೆಡಿ ಆಗಲೇ ಶುರು ಮಾಡಿದ್ದೀರಾ, ತುಂಬ ದಿನದಿಂದ ನೀವು ಕುಚ್ಚುಗಳನ್ನ ಹಾಕ್ತಾಯಿದ್ದೀರಾ ಅಂತಂದರೆ ನೀವು ಬರೀ ಬೀಡ್ಸ್ಗಳನ್ನೇ ಬುಕ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ಡೆಲಿವರಿ ಚಾರ್ಜಸ್ ಏನು ನಾನು ಸೇರಿಸ್ತಾ ಇಲ್ಲ ಸ್ನೇಹಿತರೆ, ಫ್ರೀ ಡೆಲಿವರಿ ಇರುತ್ತೆ. ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಬುಕ್ ಮಾಡ್ಕೋಬೋದು. ಇದೇ ಯಾಕೆ ನೀವು ಬುಕ್ ಮಾಡ್ಕೋಬೋದು ಅಂತಂದರೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಾನು ತೊಗೊಂಡು ಬಂದಿರೋಂಥ ಬೀಡ್ಸ್ ಒಂದೊಂದು ಆರ್ ಸಿ ತೊಗೊಂಡು ಬಂದಿದ್ದೀನಿ, ಮತ್ತು ಫ್ರೀ ಡೆಲಿವರಿ ಇರುತ್ತೆ. ಇನ್ನೊಂದು ಅಂಗಡಿಗಳ ಮುಂದೆ ಹೋಗಿ ಗಂಟೆಗಳಗಟ್ಟಲೆ ಕಾಯೋಷ್ಟು ಟೈಮ್ ಇರೋದಿಲ್ಲ, ನಿಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಮತ್ತು ಡೆಲಿವರಿ ನಿಮಗೆ ಒಂದು ದಿನ ಅಥವಾ ಎರಡು ದಿನದಲ್ಲಿ ಡೆಲಿವರಿ ಆಗುತ್ತೆ. ನೀವು ಎಲ್ಲೇ ಒಂದು ಯಾವುದೋ ಒಂದು ಹಳ್ಳಿ ಆಗಿರ್ಬೋದು, ಸಿಟಿ ಆಗಿರ್ಬೋದು, ನೀವು ಎಲ್ಲಿಂದನಾದರೂ ಪ್ರಾಡಕ್ಟ್ನ ನೀವು ಬೈ ಮಾಡ್ಬೋದು. ವಿತಿನ್ ಟೂ ಡೇಸಲ್ಲಿ ನಿಮಗೆ ನಾನು ಡೆಲಿವರಿ ಆಗೋ ಥರ ಕೊರಿಯರ್ನ ಮಾಡಿಕೊಡ್ತೀನಿ. ಬೀಡ್ಸ್ಗಳನ್ನ ಬುಕ್ ಮಾಡ್ಕೋಬೇಕು ಅಂತಂದರೆ ನಾನು WhatsApp ನಂಬರ್ನ ಹಾಕಿರ್ತೀನಿ, ಹಾಗೆ WhatsApp ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ನನಗೆ WhatsApp ಮುಖಾಂತರ ನೀವು Message ಮಾಡಿ ಕ್ಯಾಟ್ಲಾಗ್ನ ಕೂಡ ಕಳಿಸ್ಕೋಬೋದು. ಯಾವ ಯಾವ ಥರ ಇರುತ್ತೆ ಬೀಡ್ಸ್ಗಳು ನೀವೇನಾದರೂ ನೋಡಬೇಕು ಅಂತಂದರೆ ಬೇಕಿದ್ದರೆ ನಾನು ನಿಮಗೆ ಅಲ್ಲಿ ಕ್ಯಾಟ್ಲಾಗ್ನ ಕಳಿಸ್ಕೊಡ್ತೀನಿ, ನೀವು ನೋಡಿ ಬುಕ್ ಮಾಡ್ಕೋಬೋದು. ಸ್ಟಾರ್ಟಿಂಗ್ ಆಗಿರೋದ್ರಿಂದ ಸ್ನೇಹಿತರೆ ನಾನೊಂದು ಫಿಫ್ಟೀನ್ ಟೈಪ್ ಅಷ್ಟೇ ತೊಗೊಂಡು ಬಂದಿರೋದು. ಇನ್ನು ಮುಂದೆ ಬರೋ ದಿನಗಳಲ್ಲಿ ನಿಮಗೆ ಯಾವ ರೀತಿ ನೀವು ಬೀಡ್ಸ್ಗಳನ್ನ ಕೇಳಿದ್ರೂ ನಾನು ನಿಮಗೆ ಸಪ್ಲೈ ಮಾಡೋದಕ್ಕೆ ರೆಡಿ ಇದ್ದೀನಿ. ಸೊ ಎಲ್ಲರೂ ಕೂಡ ನನಗೆ ಈ ಒಂದು ಸಣ್ಣ ಒಂದು
ಪ್ರಯತ್ನಕ್ಕೆ
ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ನಿಮಗೆ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ಬಿಗಿನರ್ಸ್ ಕಿಟ್ಟಲ್ಲಿ ಏನೇನಿರುತ್ತೆ ಅಂತಂದು ಹೇಳ್ಬಿಟ್ಟು ನಾನು ಒಂದು ಕ್ಯಾಟ್ಲಾಗ್ನ ಕೂಡ ಹಾಕಿರ್ತೀನಿ WhatsApp ನಂಬರಲ್ಲಿ. ಹಾಗೆ ಬರೀ ಬೀಡ್ಸ್ಗಳು ತಗೊಳ್ಳೋರಿಗೆ ಬೀಡ್ಸ್ ಯಾ ಯಾವ್ಯಾವ ಥರ ಇರುತ್ತೆ ಅಂತ ಅದನ್ನು ಕೂಡ ಒಂದು ಕ್ಯಾಟ್ಲಾಗ್ನ ಹಾಕಿರ್ತೀನಿ. ಅಲ್ಲಿ ನೀವು ಹೋಗಿ ನೋಡ್ಬೋದು ಯಾವ್ಯಾವ ಥರ ಇರುತ್ತೆ ಅಂತ ಹೇಳಿಬಿಟ್ಟು. ರೇಟ್ ಎಲ್ಲನೂ ಕೂಡ ನಾನು ಅಲ್ಲೇ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ನೀವು ಅಂಗಡಿಗೆ ಏನು ಹೋಗಿ ತಗೋತೀರಲ್ವ, ಖಂಡಿತವಾಗ್ಲೂ ಅದಕ್ಕಿಂತ ಕಡಿಮೆನೇ ಇಟ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆಯೇ ಫ್ರೀ ಡೆಲಿವರಿ ಕೂಡ ಇರುತ್ತೆ. ಒಂದು ಒಳ್ಳೆ ಕೂಡ ಅವಕಾಶ ಅಂತ ಕೂಡ ಹೇಳ್ಬೋದು. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇರುತ್ತೆ ದಯವಿಟ್ಟು ಅವರೆಲ್ಲ, ಅಥವಾ ನೀವು ಹೋಗಿ ತೊಗೊಂಡು ಬರೋದಕ್ಕೆ ಟೈಮ್ ಇಲ್ಲ ಅಂತನ್ನೋರು ಪ್ರತಿಯೊಬ್ಬರು ಕೂಡ ನನ್ನ ಮುಖಾಂತರ ನೀವು ಬೀಡ್ಸ್ಗಳನ್ನ ಪರ್ಚೇಸ್ ಮಾಡ್ಬೋದು. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.